ಮಹಾರಾಷ್ಟ್ರದಲ್ಲಿ ಡ್ರಗ್ಸ್ ಸಾಗಾಟ ಎಂಬ ನೆಪ ಇಟ್ಟುಕೊಂಡು ಅಲ್ಲಿನ ಪೊಲೀಸರು ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ. ಈ ಪ್ರಕರಣದಲ್ಲಿ ನನ್ನದೇನೂ ಪಾತ್ರವಿಲ್ಲ ಎಂದು ಕಲಬುರಗಿ ದಕ್ಷಿಣ ಉಚ್ಚಾಟಿತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ ಕಣ್ಣಿ ಹೇಳಿದ್ದಾರೆ. ಕಲಬುರಗಿ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 20 ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿದ್ದೇನೆ. ನಾನು ಯಾವುದೇ ಸಮಾಜಘಾತುಕ ಕೆಲಸದಲ್ಲಿ ತೊಡಗಿಲ್ಲ. ಇರ್ಫಾನ್ ಸ್ನೇಹಿತ ತೌಸೀಫ್ ಮಧ್ಯೆ ಹಗೆತನ ಇತ್ತು. ಆ ಹಗೆತನಕ್ಕಾಗಿ ಪೊಲೀಸರಿಗೆ ಮಾಹಿತಿ ನೀಡಿದ್ದ. ತೌಸೀಫ್ ಮೇಲೆ ಯಾವ ಕೇಸ್ ಇತ್ತು ಗೊತ್ತಿಲ್ಲ. ಬಜಾರ್ಪೇಟೆ ಪೊಲೀಸರು ನಮ್ಮನ್ನು ಬಂಧಿಸಿದರು. ಅದರಲ್ಲಿ ನನ್ನದೇನೂ ಪಾತ್ರವಿಲ್ಲ ಅಂತ ಹೇಳಿದರು. ಅವರೇ ಏಕಾಏಕಿ ಕೆಲ ಕಾಫ್ ಸಿರಪ್ ಬಾಟಲ್ ತಂದು ಇಟ್ಟು ಪಂಚನಾಮೆ ಮಾಡಿದ್ದಾರೆ ಎಂದು ತಿಳಿಸಿದರು.
ಮಾಡ್ಲಕ್ ನಾನು ಅಲ್ಲಿ ಒಳಗಿದ್ದಿದ್ದ, ನನಗೆ ಏನ್ ಗುರ್ತು? ನನ್ ಮೊಬೈಲೇ ತಗೊಂಡ್ಬಿಟ್ರು ಅವ್ರು.
ನಿಮಗೆ ಅಲ್ಲಿ ಸ್ಪೆಷಲಿ ಟಾರ್ಗೆಟ್ ಮಾಡಿದ್ರು, ನಿಮ್ಗೆ ಯಾರಾದ್ರೂ ಡೌಟ್ ಇದೆಯಾ? ಯಾರು ಟಾರ್ಗೆಟ್ ಮಾಡಿರ್ಬೋದು?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಯಾರ ಮ್ಯಾಗ್ನು ಡೌಟ್ ಇಲ್ಲ, ಏನಿಲ್ಲ.
ಮಹಾರಾಷ್ಟ್ರದಲ್ಲಿ ನೀವು ಯಾವ್ದು ಏನು ಇಲ್ಲ ಅಂತ ಹೇಳ್ತೀರಿ, ಆದ್ರೂ ಕೂಡ ಸ್ಪೆಷಲ್ ನಿಮ್ಗೆ ಅಲ್ಲಿ ಬಂದು ಹಿಡಿತಾರೆ ಅಂತಂದ್ರೆ ಯಾರನ್ನ?
ಸ್ಪೆಷಲ್ ನನಗ್ ಬಂದ್ ಹಿಡ್ದಿಲ್ಲ ಅವರು. ನನಗ್ ಬಂದ್ರೆ ಆ ತೌಶೀಪ್ ಹಿಡಿಯೋ ಸಲಿಂದ ಆ ಇರ್ಫಾನ್ ಅನ್ನ ಯೂಸ್ ಮಾಡುದು ನನ್ ಮೆಡಿಕಲ್ ರಿಲೇಟೆಡ್ ಅಂತ ಹೇಳಿ ನನ್ ತಗೊಂಡ್ ಕೇಸ್ ಮಾಡಿದ್ರು ಅಷ್ಟೇ.
ಇರ್ಫಾನ್ ಅಂದ್ರೆ ನೀವು ಇಬ್ರು ಕೂಡ ಕಲಬುರಗಿ ಅವರು.
ಹಾ.
ಇರ್ಫಾನ್ ಡೀಟೇಲ್ಸ್, ಪೊಲೀಸ್ ಡೀಟೇಲ್, ಇರ್ಫಾನ್ ಒಂದು ಪೊಲೀಸ್ ಡೀಟೇಲ್ಸ್ ಹೆಂಗ್ ಸಿಕ್ತು?
ಅರೆ, ಹೇಳ್ತಿದ್ದಲ್ರಿ ಅವ್ರು ಬೈಜಾನ್ ಕೊಟ್ಟಿದಾರೆ ಟಿಪ್ಸ್ ಅಂತೇಳಿ ಪೊಲೀಸರು ಹೇಳಿದಾರೆ ಸ್ವತಃ. ಅವ್ರು ಹೇಳ್ಬಳಕೆ ಗುರ್ತಾಯ್ತು ನಮಗಿದು ಯಾರ್ ಬೈಜಾನ್, ಯಾರ್ ಟಿಪ್ಸ್ ಕೊಟ್ರು ಅಂತಕ್ಕಂಥದ್ದು ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರು ಹೇಳ್ಬಳಕೆ ಗುರ್ತಾಯ್ತು ನಮ್ಗೆ. ಅಲ್ಲಿವರೆಗೆ ನಮಗ್ ಗುರ್ತಿದ್ದಿಲ್ಲ.
ಕೊನೆಯದಾಗಿ ಈ ಸುದ್ದಿಗೋಷ್ಠಿ ಉದ್ದೇಶ ಸ್ಪಷ್ಟನೆಗೋ ಸಮರ್ಥನೆಗೋ ಅಥವಾ ರಾಜಕೀಯ ಒತ್ತಡ?
ಏ, ರಾಜಕೀಯ ಒತ್ತಡ ಏನ್ ಬಂತು? ಅರೆ, ನಂದು ಹೆಸರನ್ನ ಇವತ್ತಿನ ತೇಜೋವಧೆ ಮಾಡಿದ್ದಾರೆ ನಾಯಕರು. ಅದು ನೋಡಿ, ನಾನ್ ತಪ್ಪೇ ಮಾಡಿಲ್ಲ, ನಾನ್ ತಪ್ಪೇ ಮಾಡಿಲ್ಲ, ನಾನ್ ತಪ್ಪೇ ಮಾಡಿಲ್ಲ. ಇಷ್ಟು ಒಂದು ಒಬ್ಬ ಲಿಂಗರಾಜ್ ಕಣ್ಣಿ ಅಂತ ಪರಿಚಯ ಮಾಡ್ಬೇಕಂತಂದ್ರ ಒಂದ್ 20 ವರ್ಷ ಹೋಗ್ಯದ. ಬಟ್ ಇದು ನಾವು ಮೀಡಿಯಾದವ್ರಿಗೂ ನಾ ಪರಿಚಯ ಇದ್ದಿಲ್ಲ ಆಕ್ಚುಲಿ. 20 ವರ್ಷ ಟೈಮ್ ಆಗ್ಯದ. ಎಲ್ಲಾ ಒಬ್ಬ ರಾಜಕೀಯ ವಿರೋಧ ಪಕ್ಷದವ್ರದೆಲ್ಲ ನಾಯಕರು ಇನ್ನೊಬ್ಬರು ಇನ್ನೊಬ್ಬರು ಈ ಒಂದು ಸೋಷಿಯಲ್ ಮೀಡಿಯಾ ಇದ್ರನಿಂದ ಟಿವಿ ಮಾಧ್ಯಮದಲ್ಲಿ ಮಾತಾಡೋ ಮುಖಾಂತರ ಏನ್ ಇವತ್ತಿನ ದಿವಸ ಲಿಂಗರಾಜ್ ಕಣ್ಣಿಗೆ ಇಷ್ಟು ಹೈಲೈಟ್ ಮಾಡಿದ್ರ, ಅಲ್ಲಿ ಅದ್ರಲ್ಲಿ ಏನೂ ಇಲ್ಲ ಏನಿಲ್ಲ, ಸುಮ್ನೆ ಒಂದು ಸುಳ್ಳು ಆರೋಪ ಮಾಡಿ ನನ್ನ ಹೆಸರು ತೇಜೋವಧ ಮಾಡಕ್ಕೋಸ್ಕರ ಮಾಡಿದಾರೆ. ಆದಷ್ಟು ಜಲ್ದಿ ನಿಮಗ್ ನಾ ನಂದು ನನಗ ಆತ್ಮಸಾಕ್ಷಿ ಹೇಳ್ತದೆ, ಆದಷ್ಟು ಜಲ್ದಿ ನಾ ಈ ಒಂದು ಏನೊಂದು ಕೇಸ್ ಇದೆ, ಏನೋ ಒಂದು NDPS Act case ಹಾಕಿದರೆ, ಆದಷ್ಟು ಜಲ್ದಿ ನಾ ಏನಪ್ಪಾ ಅಂತಂದ್ರ ಋಣಮುಕ್ತಾಗಿ ಬರ್ತೀನಿ. ಮತ್ ಬಂದು ಇದೇ ವೇದಿಕೆ ಮೇಲೆ ಈ ಮಾಧ್ಯಮದವ್ರ ಮುಖಾಂತರ ನಾನು ಎಲ್ಲರಿಗೆ ಏನಪ್ಪಾ ಅಂತ ಇನ್ನೊಮ್ಮೆ ಪತ್ರಿಕಾಗೋಷ್ಠಿ ಮಾಡಿ.
ಕೊನೆಯದಾಗಿ ಪ್ರೆಸ್ ಮೀಟ್ ಏಕಾಂಗಿ ಮಾಡ್ತಿರಲ್ಲ, ಯಾರು ಸಪೋರ್ಟ್ ಇಲ್ಲ, ಏನಿಲ್ಲ.
ನೋಡಿ ನೋಡಿ, ಏಕಾಂಗಿಯಾಗಿ ನೀವು ಮಾಡ್ತಕ್ಕಂಥ ಕ್ವಶನ್ ಕೇಳ್ತಾ ಇದ್ರಿ.
ಯಾವ ಪಕ್ಷದ?
ಕೇಸ್ ಅವ್ರು ನನ್ ಮೇಲೆ ಮಾಡಿದಾರ, ಮತ್ ನಾ ಏಕಾಂಗಿನೇ ಮಾಡ್ಬೇಕು. ಅದ್ರ ಕೇಸ್ ಯಾರ ಮೇಲೆ ನಾವು
ಸರ್, ಇವಾಗ ನೀವೇನ್ ಹೇಳಿದ್ರ, ನಾನು ಇಷ್ಟು ಹೈಲೈಟ್ ಆಗಿದ್ದೀನಿ, ನಾನು 20 ವರ್ಷದಿಂದ ಹೈಲೈಟ್ ಆಗಿಲ್ಲ, ಈಗ ಹೈಲೈಟ್ ಆಗಿದ್ದೀನಿ. ಮೀನ್ಸ್ ನೀವು ಮಾತಾಡೋ ಮೀನಿಂಗ್ ಏನು? ಈ ತರ ಕ್ರೈಮ್ ಮಾಡಿ, ಈ ತರ ಕ್ರೈಮ್ ಇದ್ರೆ ಹೈಲೈಟ್ ಆಗ್ತಾರೆ ನಾವು, ಈ ತರ ಮಾಡ್ಬೇಕಂತೀರಾ ಏನಂತ ಹೇಳ್ತೀರಾ?
ಇಲ್ಲ ಇಲ್ಲ. ಇಲ್ಲ, ಅಲ್ಲ, ನಾನು 3 ದಿವಸ ವಿಡಿಯೋ ಗಿಡಿಯೋ ನೋಡಿ ನಾನೇ ಪರೇಶಾನಿ. ಇಷ್ಟು ಒಂದು ಹೈಲೈಟ್ ಮಾಡಿದಾರ ನನ್ನ ಹೆಸರನ್ನು.
ಇಷ್ಟೊಂದು ಹೆಸರು ಮಾಡಿದಾರ. ನಾನು ನೋಡಿನಿ, ಒಂದೊಂದು ವ್ಯೂಸ್ ನೋಡಿನಿ. ತಪ್ಪೇ ಮಾಡಿಲ್ಲ ನಾನು, ತಪ್ಪೇ ಮಾಡಿಲ್ಲ. ನನಗೆ ಇಷ್ಟೊಂದು ದೊಡ್ಡ ಏನಪ್ಪಾ ಅಂತಂದ್ರೆ ಒಂದು ಕ್ರೆಡಿಟ್ ಕೊಟ್ರ, ಇದು ನಾ ಮುಂದ್ ನಾಳೆ ದಿನ ಇದು ಸತ್ಯ ಏನಂತಕ್ಕಂಥದ್ದು ನಾವು ತೋರಿಸ್ದೆ ಅಂದ್ರೆ ನೀವೆಲ್ಲ ಹೈಲೈಟ್ ಮಾಡ್ಬೇಕು. ಅದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ, ನಾವೊಬ್ಬ ಏನೊಬ್ಬ ಅಮಾಯಕನನ್ನ ಇವತ್ತು ಅವ್ರು ಏನಪ್ಪಾ ಅಂತಂದ್ರ ಪೊಲೀಸರು ಸುಳ್ಳು ಕೇಸ್ ದಾಖಲಿಸ್ಕೇಸಿಂದ ಒಂದು ಅನ್ಯಾಯ ಮಾಡಿದಾರ. ಆದಷ್ಟು ಜಲ್ದಿ ಏನಪ್ಪಾ ಅಂತಂದ್ರೆ ಈ ಕೇಸಿನಿಂದ ಬಂದಾನ. ಅದಕ್ಕೆ ನೀವು ಕೂಡ ನನಗೆ ಸಹಕಾರ ಮಾಡ್ಬೇಕಂತೇಳಿ ಈ ತಮ್ಮ ಮೂಲಕ ಒಂದು ವಿನಂತಿ ಮಾಡ್ತೀನಿ.
ಆರೋಪ ಮಾಡಿಲ್ಲ, ಅವ್ರ ಮೇಲೆ ಏನಾದ್ರು ಕೇಸ್ ಹಾಕ್ತೀರಾ? ಪಕ್ಷದಿಂದ ಉಚ್ಚಾಟನೆ ಮಾಡಿದಾರೆ ಅಂತ.
ನೋಡಿ, ಅದು ತಪ್ಪು ಅದಾನೋ ಇಲ್ಲೋ ಅದು ಎರಡನೇ ಮಾತು. ಅದು ಯಾವಾಗ ಗುರ್ತಾಗ್ತದ? ಆರೋಪ ಮುಕ್ತಾಗ ಗುರ್ತಾಗ್ತದ. ಒಂದ್ ಪಕ್ಷಕ್ಕೆ ಒಂದು ಮುಜುಗರ ಆಗ್ಲತ್ತದ, ಪಕ್ಷಕ್ಕೆ ಮುಜುಗರ ಆಗ್ಲತ್ತದ, ಅದು ಸಾಮಾನ್ಯ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾಳಿನ ದಿನ ಇನ್ನೊಬ್ಬರು ಆಗಿರ್ಬೋದು, ಇನ್ನೊಬ್ಬರು ಆಗಿರ್ಬೋದು, ಪಕ್ಷದ ಉಚ್ಚಾಟನೆ ಮಾಡ್ತಾರ. ಅದ್ರ ಬಗ್ಗೆ ಪಕ್ಷಕ್ಕಂತೂ ತೊಂದರೆ ಆಗಿದೆ. ಆಮೇಲಂತ ನಮ್ಮ ನಾಯಕ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೂ ಕೂಡ ಒಂದು ಹೆಸರನ್ನ, ಅವರಿಗೂ ಕೂಡ ಒಂದು ಅವರಿಗೆ ನನ್ನ ಹೆಸರು ಹೇಳಿ ಪಾಪ ಅವ್ರಿಗೂ ಅದು ಹೆಂಗಾಗ್ಬಿಟ್ಟದ ಅಂತಂದ್ರ ಕಲಬುರಗಿನಲ್ಲಿ ಬೇರೆ ಯಾರಿಗೇನು ಮಾತಾಡಕ್ ಚಾನ್ಸೇ ಇಲ್ಲ. ಅದು ಮಾತೆತ್ತರೆ ಪ್ರಿಯಾಂಕರಿಗೆ, ಮಾತೆತ್ತರೆ ಪ್ರಿಯಾಂಕರ್, ಒಂದೊಂದು ಟ್ರೆಂಡ್ ಆಗ್ಬಿಟ್ಟು ಏನೋ ಮಾಡ್ಲಕ್ ಪ್ರಿಯಾಂಕರ್ಗೆ ಅವ್ರದ್ದು ಏನದ ಏನೋ ಅನಪ್ಲೆ ಇಲ್ಲ ಅಡಪ್ಲೆ ಸುಮ್ಮ ಅದೊಂದ್ ತರ ಅದು ಹಾಕದು. ಯಾರೋ ಎಲ್ಲೋ ಒಬ್ರು ಮೂಲೆಗಿದ್ರು ಪ್ರಿಯಾಂಕರ್ಗೆ ಏನ್ ಅಪ್ಪ ಹಿಂಗ್ ಮಾಡ್ದ ಹಂಗ್ ಮಾಡ್ದ.
ಸರ್, ಈಗ ಆಗ್ತಾ ಇರೋದಲ್ಲ ಅವ್ರ ಆಪ್ತರಿ, ಈ ತರ ಎಲ್ಲ ಆಗ್ತಾ ಇರೋದು ಆಪ್ತರಿಗಳೇ ಸಿಗ್ಬೀಳ್ತಾ ಇದ್ರಲ್ಲ, ಏನ್ ಮಾಡಿದ್ರು ಅವ್ರು ಹೆಂಗ್ ಸಿಗ್ಬರ್ತಾರೆ?
ನೋಡಿ.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.